ಕನ್ನಡ ಜಾನಪದ ಪರಿಷತ್ ಹಿರೇಮುರಾಳ ಉದ್ಘಾಟನೆ ಹಾಗೂ ಪದಾಧಿಕಾರಿಗಳಿಗೆ ಪದಗ್ರಹಣ ನೆರವೇರಿಸಲಾಯಿತು. ಮುದ್ದೇಬಿಹಾಳ ತಾಲೂಕಿನ ಹಿರೇಮುರಾಳ ಗ್ರಾಮದಲ್ಲಿ ಕನ್ನಡ ಜಾನಪದ ಪರಿಷತ್ ವಲಯ ಘಟಕವನ್ನ ಕನ್ನಡ ಜಾನಪದ ಪರಿಷತ್ ತಾಲೂಕಾ ಅಧ್ಯಕ್ಷರಾದ ಎಆರ್ ಮುಲ್ಲಾ ಹಾಗೂ ಜಿಲ್ಲಾಧ್ಯಕ್ಷರಾದ ಬಾಳನಗೌಡ ಪಾಟೀಲ್, ರಾಜ್ಯಾಧ್ಯಕ್ಷರಾದ ಎಸ್ ಬಾಲಾಜಿ ಅವರ ನೇತೃತ್ವದಲ್ಲಿ ಗ್ರಾಮ ಘಟಕ ಉದ್ಘಾಟಿಸಿದರು. ಈ ವೇಳೆ ಜಾನಪದ ಕಲೆಗಳ ಬಗ್ಗೆ ಮಾತನಾಡಿದ ಅವರು, ಜಾನಪದವು ಬಾಯಿಂದ ಬಾಯಿಗೆ ಬಂದಿರುವಂತಹ ಕಲೆ, ಜಾನಪದ ಕಲೆ ನಮಗೆ ಬಹಳ ಅವಶ್ಯಕತೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕಲಾವಿದ ರಮೇಶ್ ವಗ್ಗರ್ ಅವರು ಹಲವಾರು ಕಡೆ ಪ್ರಶಸ್ತಿ ತಂದ ಕಲಾವಿದನಿಗೆ ಸನ್ಮಾನಿಸಲಾಯಿತು ಹಾಗೂ ಪದಾಧಿಕಾರಿಗಳಿಗೆ ಆದೇಶ ಪತ್ರ ನೀಡಿ ಅವರನ್ನ ಗೌರವಿಸಲಾಯಿತು. ಹಿರೇಮುರಾಳ ಕನ್ನಡ ಜಾನಪದ ಪರಿಷತ್ ಘಟಕದ ಅಧ್ಯಕ್ಷರಾಗಿ ಗಿರೀಶ್ ಗೌಡ ಪಾಟೀಲ್ ಅವರನ್ನ ನೇಮಿಸಲಾಯಿತು ಹಾಗೂ ಸದಸ್ಯರಾದ ಗಿರಿಮಲ್ಲಪ್ಪ ಲಿಂಗದಹಳ್ಳಿ, ಪೀರ್ ಸಾಬ ಮುಲ್ಲಾ, ಶಿವಪ್ಪ ಎಂ ಮುಳ್ವಾಡ, ನರಸಪ್ಪ ಎಚ್ ದನ್ನೂರು, ಅಯ್ಯಪ್ಪ ತಂಗಡ್ಗಿ ಸೇರಿದಂತೆ ಇನ್ನು ಅನೇಕ ಗಣ್ಯ ಮಾನ್ಯರು ಹಾಗೂ ಗ್ರಾಮದ ಗುರು ಹಿರಿಯರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. Shivu Rathod, NKS TV4 news, Nalatwad.
ಹೋಗ್ತಾರೆ. ಅದೇ ರೀತಿ ನಾವು ಇಡೀ ತಾಲೂಕಿನಲ್ಲಿ ಮೊದಲ ಮುದ್ದೇಬಿಹಾಳ ತಾಲೂಕು, ತಾಲೂಕು ಎರಡು ಇತ್ತು. ಎರಡು ತಾಲೂಕಿನಲ್ಲಿ ಇಡೀ ತಾಲೂಕಿನಲ್ಲಿ ಮನೆ ಮನೆಗೆ ಹೋಗಿ, ಊರೂರಿಗೆ ಹೋಗಿ ಎಲ್ಲಾ ಕಲಾವಿದರನ್ನ ಗುರುತಿಸಿದಂತ ಕೆಲಸ ನಾವು ಮಾಡಿದ್ವಿ. ಅದಕ್ಕಾಗಿ ಇವತ್ತ ಹಿರೇಮುರಾಳದಲ್ಲಿ ಒಂದು ಘಟಕ ಇದ್ದಿದ್ದಿಲ್ಲ. ಆ ಘಟಕ ಮಾಡಬೇಕು, ಈ ಜಾನಪದ ಕಲೆ ಉಳಿಸಬೇಕು, ಬೆಳೆಸಬೇಕು ಅನ್ನೋ ಆಸೆಯಿಂದ ಇದು ಮೇಲಾಗಿ ನನ್ನ ತವರು ಮನೆ ಇದ್ದಂಗೆ. ನಾ ಯಾಕಂದ್ರೆ ಇಲ್ಲಿ ಸರ್ವಿಸ್ ಮಾಡಿದ್ರು ಅಂದ್ರೆ ನನಗಂತ ಯಾರು ಕೇಳಿದ್ರೆ ನನಗೆ ಊರು ಯಾವ ಅಂತ ಕೇಳಿ ಯಾರಿಗೆ ಗೊತ್ತಿಲ್ಲ. ನಾನು ಊರು ಹಿರೇಮುರಾಳ ಅಂತ ಮಂದಿ ಹೇಳ್ತಾರೆ, ನೀವು ಹಿರೇಮುರಾಳ ಇಲ್ಲಿ ಯಾಕೆ ಬಂದಿದ್ದೀರಿ ಅಂತ ಕೇಳ್ತಾರೆ. ನಾ ಹಿರೇಮುರಾಳ ನನ್ನ ಊರೇ ಕರೆಕ್ಟ್. ಆದ್ರೆ ಹುಟ್ಟೂರು ಆಗಲ್ಲ, ಇದು ನನ್ನ ಸ್ವಂತ ಊರು ಹಿರೇಮುರಾಳ ಅಂತ ಹೇಳ್ತೀನಿ. ಹೇಳಿ ಧನ್ಯವಾದಗಳು. ನಾನು ಈ ಊರಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡು ಇಲ್ಲಿ ಜನಪದ ಕಲೆ ನಶಿಸಿ ಹೋಗತೈತಿ. ಈ ನೋಡಕ್ಕಾಗಿ ಕಲಾವಿದರ ಸಂಖ್ಯೆ ಕಡಿಮೆ. ಉದಾಹರಣೆಗೆ ರಾಮಣ್ಣ ಭಜಂತ್ರಿ ಅದ್ಭುತ ಕಲಾವಿದ, ಅದ್ಭುತ ಬಾಲತನ ಉಡುತನ ಎಲ್ಲ ಮಾಡ್ತಾನೆ. ಅವ ಒಬ್ಬ ರಮೇಶ್ ಎದುರಿಗೆ ಕಾಣಿಸ್ತಾನೆ, ರಮೇಶ್ ಅವರು ಕಲೆ ಕಾಣಿಸ್ತದೆ. ಅದೇ ರೀತಿ ಪ್ರತಿಯೊಬ್ಬರು ಕಲಾವಿದರು ಈ ಊರಲ್ಲಿ ಬೆಳವಣಿಗೆ. ಅದಕ್ಕಾಗಿ ನಾವು ಈ ಕಲೆಯನ್ನ ಅಳಿದು ಹೋಗತೈತಿ. ಇವತ್ತು ಕೇಳಿದ್ರೆ ಸೋಮ ಪದ ಇಲ್ಲ, ಬಿಸಿಲ ಪದ ಇಲ್ಲ, ಹಂತಿ ಪದ ಇಲ್ಲ, ಡೊಳ್ಳಿನ ಪದ ಇಲ್ಲ, ಗಿಗಿ ಪದ ಇಲ್ಲ, ಯಾವ ಕಲೆಗಳೇ ಇರುವುದಿಲ್ಲ. ಮರ್ಯಾದೆ ಕಾರಣ ಮಂದಿಗೆ ನಾ ಹಾಡಿದ್ರೆ ನನಗೆ ಮಂದಿ ಅಸಹ್ಯ ಮಾಡ್ತಾರೆ ಅನ್ನುವಂತ ಕಲ್ಪನೆ ಬಂದ್ಬಿಟ್ಟೈತಿ. ಅದಕ್ಕೆ ಎಲ್ಲರೂ ಚಿತ್ರಗೀತೆ ಕೇಳ್ತಾರೆ, ಮತ್ತೊಂದು ಮತ್ತೊಂದು ಕೇಳ್ತಾರೆ, ಸಿನಿಮಾ ಹಾಡು ಕೇಳ್ತಾರೆ. ಆದ್ರ ನಮ್ಮ ಜನಪದ ಇದಕ್ಕಿದ್ದಂತಹ ಶಕ್ತಿ ಯಾವ ಕಲೆಯಲ್ಲೂ ಇಲ್ಲ, ಯಾವ ಸಾಹಿತ್ಯಕ್ಕೂ ಇಲ್ಲ. ಇದು ಸಾಹಿತ್ಯ ಹೆಂಗ್ ಹುಟ್ಟೈತಿ ಅಂತ ಕೇಳಿದ್ರೆ, ಭೂಮಿಯ ಎಲ್ಲಿ ಜನ ಹುಟ್ಟ್ಯಾರ ಅವತ್ತು ಈ ಜನಪದ ಹುಟ್ಟ್ಯಾರ. ಭೂಮಿಯ ಎಲ್ಲಿ ತರ ಜನ ಇರ್ತಾರ ಅಲ್ಲಿ ತರ ಜನಪದ ಇರ್ತದೆ. ಅದಕ್ಕಾಗಿ ಇಂಥ ಜನಪದ ಬಿಟ್ಟು ನಾವು ಈ ತಂತ್ರಜ್ಞಾನಕ್ಕೆ ಒಳಪಟ್ಟು ನಾವೆಲ್ಲರೂ ಈಗ ಚಿತ್ರಗೀತೆ, ಸಿನಿಮಾ, ಕಂಪ್ಯೂಟರ್ ಬೆನ್ನತ್ತೀವಲ್ಲ, ಅದು ನಮ್ಮ ಹಿರಿಯರ ತಪ್ಪು, ಅದು ಈಗಿದ್ದಂತ ಜನರೇಷನ್ ತಪ್ಪು.
ಎಂಥದ್ದಿಲ್ಲ. ಒಟ್ಟಾರೆ ಹೆಣ್ಣು ಮಕ್ಕಳಲ್ಲಿ ಜಾನಪದ ಸಾಹಿತ್ಯ ಇವತ್ತು ಉಳಿದಿದೆ ಅಂದ್ರೆ ಅದು ಹೆಣ್ಣು ಮಕ್ಕಳು ಬಹಳಷ್ಟು ಕಾರಣ. ನಮಗೆ ಬಹಳ ಸಂತೋಷ ಆಗ್ತದೆ. ವಲಯ ಘಟಕದ ಅಧ್ಯಕ್ಷರು ಗಿರೀಶ್ ಪಾಟೀಲ್, ಕ್ರಿಯಾಶೀಲರು, ನಿಂಗಪ್ಪ, ಕಾಶಿಪತಿ, ಕೋವಿ, ಹೊನ್ನಪ್ಪ, ಬಸವರಾಜ್ ಎಲ್ಲ ಸೇರಿ ಒಂದು ವಲಯ ಘಟಕದ ಇದು ಉದ್ಘಾಟನೆ ಬಹಳ ಸಂತೋಷವಾಗಿ ಮಾಡಿದ್ದೀವಿ. ಈಗಾಗಲೇ ಕನ್ನಡ ಜಾನಪದ ಪರಿಷತ್ 31 ಜಿಲ್ಲಾ ಘಟಕ, 210ಕ್ಕಿಂತ ಹೆಚ್ಚು ತಾಲೂಕು ಘಟಕಗಳು ಹೊಂದಿದ್ದು 1000ಕ್ಕಿಂತ ಹೆಚ್ಚು ಗ್ರಾಮ ಘಟಕಗಳು ರಾಜ್ಯದಲ್ಲಿದೆ. ಅದಲ್ಲದೆ ಈಗಾಗಲೇ ನಾವು ಬಾಂಬೆಯಲ್ಲಿ ಒಂದು ಘಟಕ, ಹೊರನಾಡು ಘಟಕಗಳನ್ನು ಸಹ ಮಾಡಿದ್ದೀವಿ. ಈಗ ರಾಜ್ಕುಮಾರ್ ಅವರ ಹುಟ್ಟಿದಂತ ಜಾಗ ಧಾರವಾಡದಲ್ಲಿ ತಮಿಳುನಾಡು ಘಟಕ ಮಾಡಿದ್ವಿ. ಅವರ ತಂಗಿಯ ಮಗನೇ ಅಧ್ಯಕ್ಷರು ಮಾಡಿದ್ವಿ. ಇಡೀ ದೇಶದಾದ್ಯಂತ ಕನ್ನಡ ಜಾನಪದ ಪರಿಷತ್ ಘಟಕಗಳು ಮಾಡ್ತಕ್ಕಂಥ ಒಂದು ಕೆಲಸ ಮುಂದಿನ ದಿನಗಳಲ್ಲಿ ಆಗುತ್ತೆ. ವಿಕಾಸಕ್ಕಾಗಿ ಜಾನಪದ ಕಾರ್ಯಕ್ರಮದ ಮೂಲಕ ಈ ರಾಜ್ಯದಲ್ಲಿ ಜಾನಪದ ಮರುಕಳ್ತಕ್ಕಂಥ.